KFI downfall ಈ ಸೀರೀಸಲ್ಲಿ ಕೆಲವೊಂದು ವಿಷಯಗಳನ್ನ ಡೈರೆಕ್ಟಾಗಿ ಹೇಳಿದೀವಿ, ಡೈರೆಕ್ಟಾಗಿ ತೋರಿಸಿದೀವಿ. ಹೋದ ಎಪಿಸೋಡಲ್ಲಿ ಹೇಳಿದಾಗೆ ಇದರಲ್ಲಿ ಯಾವುದೇ ಬಯಾಸ್ನೆಸ್ ಇಲ್ಲ. ನಮಗೆ ಅವ್ರಿಷ್ಟ ಇವ್ರಿಷ್ಟ, ಅವ್ರಿಗೆ ಏನು, ಅವರೇನು ತಪ್ಪು ಮಾಡಿಲ್ಲ, ಇವರೇನು ತಪ್ಪು ಮಾಡಿಲ್ಲ, ಇದ್ರ ಬಗ್ಗೆ ನಾವು ಮಾತಾಡಕ್ ಬಂದಿಲ್ಲ. ಆಸ್ ಎ ಹೋಲ್ ಇಂಡಸ್ಟ್ರಿ ಬೆಳಿಬೇಕು ಅಂತಂದ್ರೆ ಎಲ್ಲಾರ್ದು ಕೂಡ ಪಾಲಿರುತ್ತೆ. ಪ್ರತಿಯೊಬ್ಬ ಕ್ಯಾರೆಕ್ಟರ್ ಆರ್ಟಿಸ್ಟ್ ಇಂದ ಹಿಡಿದು ಬಿಗ್ ಸ್ಟಾರ್ ತನಕನೂ ಇನ್ಪುಟ್ಸ್ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಮ್ಮ ವಿಡಿಯೋ ಹಾಗೂ ನಮ್ಮ ಚಾನಲ್ಗೆ ನಿಮ್ಮ ಇಂಪ್ಯಾಕ್ಟ್ ತುಂಬಾ ಇಂಪಾರ್ಟೆಂಟ್. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹಾಗಾದ್ರೆ ಇವತ್ತಿನ ವಿಡಿಯೋನ ಈಗ ಸ್ಟಾರ್ಟ್ ಮಾಡೋಣ. ಈಗಾಗಲೇ ಫೈನಲ್ ಹಂತಕ್ಕೆ ರೀಚ್ ಆಗಿದ್ದೀವಿ. ಹಲವಾರು ಪಾಯಿಂಟ್ಸ್ಗಳು ಈಗಾಗಲೇ ಡಿಸ್ಕಸ್ ಆಗಿದೆ. ಈಗ ಇದರಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮಾರ್ಕೆಟಿಂಗ್ ಅಥವಾ ಪ್ರಮೋಷನ್. ವೆರೈಟಿಯಾಗಿ ಮಾಡೋದ್ರಲ್ಲಿ ನಮ್ಮ ಕನ್ನಡದವರು ತುಂಬಾನೇ ಮುಂದೆ ಇದ್ದಾರೆ. ಆದ್ರೆ ಇದು ಪ್ರತಿ ಸಿನಿಮಾಗೂ ಆಗದೆ ಇರೋದು ದುರಾದೃಷ್ಟ. ಇದನ್ನ ಕೆಲವೊಂದು ಸಿನಿಮಾಗಳು ನೆಗ್ಲೆಕ್ಟೇ ಮಾಡ್ಬಿಡ್ತಾರೆ. ಇದರಿಂದ ಆ ಸಿನಿಮಾ ಯಾವಾಗ ಬಂತು ಯಾವಾಗ ಹೋಯ್ತು ಅನ್ನೋದೇ ಗೊತ್ತಾಗಲ್ಲ. ಇದು ಕೇವಲ ಚಿಕ್ಕ ಸಿನಿಮಾ, ಈಗ ನ್ಯೂ ಕಮರ್ಸ್ ಅಂತ ಅನ್ಕೊಂಬೇಡಿ. ದೊಡ್ಡ ಸ್ಟಾರ್ ಮೂವಿಗಳು ಕೂಡ ಈ ಲಿಸ್ಟ್ಗೆ ಬರ್ತವೆ. ಇದರಿಂದ ಸ್ಟಾರ್ ವ್ಯಾಲ್ಯೂ ಕೂಡ ತುಂಬಾ ಕಮ್ಮಿ ಆಗೋಗುತ್ತೆ, ಅಥವಾ ನ್ಯೂ ಕಮರ್ಸ್ಗೆ ಇದ್ದಂಥ ಹೋಪ್ಸ್ ಕೂಡ ತುಂಬಾ ಕಮ್ಮಿ ಆಗೋಗುತ್ತೆ. ಯಾವುದೇ ಪ್ರಾಡಕ್ಟ್ ಮಾರ್ಕೆಟ್ಗೆ ಬರ್ತಿದೆ ಅಂತಂದಾಗ ಮಾರ್ಕೆಟಿಂಗ್ ತುಂಬಾ ಇಂಪಾರ್ಟೆಂಟ್. ಅದನ್ನ ಪ್ರಮೋಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜನಕ್ಕೆ ತಿಳಿಸ್ಬೇಕಾಗುತ್ತೆ. ತಲುಪಿ ಆದ್ಮೇಲೆ ಅವರೇ ಬೇಕು ಅಂತಾರೆ, ಅವಾಗ ತಲುಪಿಸೋದು. ಆದ್ರೆ ಮೊದಲನೇದು ತಿಳಿಸ್ಬೇಕು. ಇದರಲ್ಲಿ ಎಷ್ಟೋ ಸಿನಿಮಾಗಳು ಎಡುತ್ತವೆ. ಇನ್ನ ನೆಕ್ಸ್ಟ್ ಕೊಲ್ಯಾಬ್ರೇಷನ್. ನಮ್ಮಲ್ಲಿ ಪ್ರಾಪರ್ ಕೊಲ್ಯಾಬ್ರೇಷನ್ನೇ ಇಲ್ಲ. ಮುಂಚಿನ ಎಪಿಸೋಡಲ್ಲಿ ಹೇಳ್ದಂಗೆ ಕೋಲ್ಡ್ ವಾರ್ಸ್ ಇದಕ್ಕೆ ಮೇನ್ ರೀಸನ್ ಆಗಿರುತ್ತೆ. ಒಂದಾನೊಂದು ಕಾಲದಲ್ಲೂ ಕೊಲ್ಯಾಬ್ರೇಷನ್ ತುಂಬಾನೇ ಇಂಪ್ಯಾಕ್ಟ್ನ ಕ್ರಿಯೇಟ್ ಮಾಡಿತ್ತು. ಅದು ಪಾಸಿಟಿವ್ ನೆಗೆಟಿವ್ ಯಾವ ರೀತಿಯಾದರೂ ಕ್ರಿಯೇಟ್ ಮಾಡಿದಂತೂ ಸಾಕ್ಷಿ ಇದೆ. ಅವಕಾಶಗಳು ಇದ್ರೂ ಕೂಡ ಕೊಲ್ಯಾಬ್ರೇಷನ್ಗೆ ಯಾಕೆ ಮುಂದೆ ಬರಲ್ಲ, ಯಾಕೆ ಇದನ್ನ ಪ್ರೊಡ್ಯೂಸ್ ಮಾಡೋದಿಲ್ಲ ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ಜಸ್ಟ್ ಸ್ಮಾಲ್ ಸ್ಮಾಲ್ ಕೊಲಾಬ್ರೇಷನ್ಸ್ಗಳು ಆಗ್ತಾ ಇದ್ವು. ಆದ್ರೆ ಒಂದೇ ಮನೆಯಲ್ಲಿ ಇದ್ಕೊಂಡು ಅಪ್ಪು ಹಾಗೂ ಶಿವರಾಜ್ ಕುಮಾರ್ ಅವರ ಸಿನಿಮಾ ಬರಲೇ ಇಲ್ಲ. ದುರಂತ ಅಂದ್ರೆ ನಾವು ಇವತ್ತು ಪುನೀತ್ ಅವ್ರನ್ನ ಕಳ್ಕೊಂಡಿದ್ದೀವಿ. ಅದಾದ್ಮೇಲೆ ಹೇಳ್ತಾರೆ ಪ್ಲಾನ್ ಇತ್ತು ಅಂತ. ಇಷ್ಟು ವರ್ಷ ಆ ಪ್ಲಾನ್ನ ಎಕ್ಸಿಕ್ಯೂಟ್ ಯಾಕೆ ಮಾಡಕ್ಕೆ ಆಗ್ಲಿಲ್ಲ? ಒಂದು ಕಾಲದಲ್ಲಿ ಕುಚಿಕು ಗೆಳೆಯರು ವಿಷ್ಣುವರ್ಧನ್ ಹಾಗೂ ಅಂಬರೀಷ್ ಮಾಡಿದ ಹಾಗೆ ಅದನ್ನ ಎಕ್ಸಿಕ್ಯೂಟ್ ಮಾಡಕ್ಕೆ ಯಾಕಾಗ್ಲಿಲ್ಲ? ಅದೇ ಈಗ ನೋಡಿದ್ರೆ RRR ಆಗಿರ್ಬೋದು, ಹಾಗೆ ಹತ್ತು ಹಲವಾರು ಸಿನಿಮಾಗಳು ಆ ಕೊಲಾಬ್ರೇಷನ್ ಇಂದಾನೆ ದೊಡ್ಡ ಸುದ್ದಿ ಮಾಡಿದೆ. ಇಂಟರ್ನ್ಯಾಷನಲ್ ಲೆವೆಲ್ಗೆ ಅದು ತಲುಪಿದೆ. ಅದು ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಆಗೋದು ತುಂಬಾನೇ ಕಷ್ಟ. ಅದಕ್ಕೆ ಸ್ಟಾರ್ ವ್ಯಾಲ್ಯೂ ಕೂಡ ಅಡ್ಡ ಬರುತ್ತೆ ಅಂತ ಅನ್ಸುತ್ತೆ. ರಿಪಿಟೇಷನ್. ನಮ್ಮಲ್ಲಿ ರಿಪಿಟೇಷನ್ಗಳು ತುಂಬಾನೇ ಜಾಸ್ತಿ ಆಗ್ಬಿಟ್ಟಿದೆ. Director repetition, director hero combination, hero heroine combination, director and team. ಇದು ಒಂದು ರೀತಿ ಕಂಫರ್ಟ್ ಝೋನ್ ಆಗಿರ್ಬೋದು, ಪಾಸಿಟಿವ್ ಆಗಿ ಅವ್ರಿಗೆ ಅನ್ಸಿರ್ಬೋದು. ಆದ್ರೆ ಸರ್ಟನ್ ಪಾಯಿಂಟ್ ಆಫ್ ಟೈಮ್ ಆದ್ಮೇಲೆ ಅದನ್ನ ಚೇಂಜ್ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಸ್ಟಾಗ್ನೆಂಟ್ ಆಗೋದ್ರು ಅವ್ರ ಜೊತೆನೆ ಮಾಡ್ತಾರೆ, ಬೇರೆಯವ್ರ ಜೊತೆ ಮಾಡಲ್ಲ ಅನ್ನೋ ಕಂಪ್ಲೇಂಟ್ಸ್ಗಳು ಹುಟ್ಕೊಬಾರ್ದು. ಹಾಗೆ ಬೇರೆಯವ್ರ ಜೊತೆ ಮಾಡಿದಾಗ ಬೇರೆ ಕಾನ್ಸೆಪ್ಟ್ಗಳು ಸಿಗ್ತವೆ. ಆದ್ರೆ ಕಂಫರ್ಟ್ ಝೋನ್ ನೋಡ್ಕೊಂಡು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇನ್ನ ನೆಕ್ಸ್ಟ್, ವರ್ಷಕ್ಕೆ 2 ಸಿನಿಮಾಗಳು ಅಥವಾ 3 ಸಿನಿಮಾಗಳು ಅಥವಾ 1 ಸಿನಿಮಾ ಇದು ಹೇಳೋದಕ್ಕೆ ಅಷ್ಟೇ ಅಲ್ಲದೆ ಮಾಡೋದಕ್ಕೂ ಸೀಮಿತ ಆಗಿರಬೇಕು. ಟೈಮ್ ಹಾಗೂ ಗ್ರಾಫ್, ಒಂದು ಪರ್ಫೆಕ್ಟ್ ಟೈಮಲ್ಲಿ ಪರ್ಫೆಕ್ಟ್ ಕಾನ್ಸೆಪ್ಟ್ ಇಟ್ಕೊಂಡು ಬರಬೇಕು. ಇಲ್ಲ ಅಂತಂದರೆ ಆ ಸಿನಿಮಾ ಖಂಡಿತವಾಗ್ಲೂ ಫ್ಲಾಪ್ ಆಗುತ್ತೆ. ಈಗಾಗಲೇ ಅಷ್ಟೊಂದು ಸಿನಿಮಾಗಳು, ಸುಮಾರು ಸಿನಿಮಾಗಳನ್ನ ನಾವು ಆ ರೀತಿ ಬಂದು ಫ್ಲಾಪ್ ಆಗಿರೋದನ್ನ ನೋಡಿದ್ದೀವಿ. ಅಂದರೆ ಪರ್ಫೆಕ್ಟ್ ಟೈಮಿಂಗಲ್ಲಿ ಅವರು ಬಂದಿರೋದಿಲ್ಲ. 2-3 ವರ್ಷಕ್ಕೆ ಮುಂಚೆ, 5 ವರ್ಷಕ್ಕೆ ಮುಂಚೆ, 10 ವರ್ಷಕ್ಕೂ ಮುಂಚೆ ಬರಬೇಕಾಗಿರುವಂಥ ಕಾನ್ಸೆಪ್ಟ್ಗಳನ್ನ ಈಗ ಮಾಡಿದ್ರೆ ಏನು ಉಪಯೋಗ? ಹಾಗೆ ದೊಡ್ಡ ಸಿನಿಮಾಗಳು, ದೊಡ್ಡ ಸ್ಟಾರ್ಡಮ್ ಇರುವಂಥ ನಟರು, ಅವರು ತಗೊಳ್ಳೋಂಥ ಟೈಮ್ ತುಂಬ ಇಂಪ್ಯಾಕ್ಟ್ ಮಾಡುತ್ತೆ ಇಂಡಸ್ಟ್ರಿಗೆ. ಈಗ ಕನ್ನಡ ಅಂತ ತಗೊಂಡಾಗ ಕನ್ನಡ ಇಂಡಸ್ಟ್ರಿಗೆ ಅದು ತುಂಬ ಇಂಪ್ಯಾಕ್ಟ್ ಆಗುತ್ತೆ. ಮೊದಲೇ ಹೇಳ್ದಂಗೆ ಟೈರ್ 1 ಆ್ಯಕ್ಟರ್ಸ್ಗಳು ತುಂಬಾ ಕಮ್ಮಿ ಇದ್ದಾರೆ. ಅದರಲ್ಲೂ 2 ವರ್ಷ 3 ವರ್ಷ ಅಂತ ಟೈಮ್ ತಗೊಂಡ್ರೆ ಇಂಡಸ್ಟ್ರಿ ಸ್ಯಾಚುರೇಷನ್ ಪಾಯಿಂಟ್ಗೆ ತಲುಪಿ ಡೌನ್ ಆಗ್ತಾ ಹೋಗುತ್ತೆ. ಜೊತೆಗೆ ಗ್ರಾಫ್, ಇಲ್ಲ ನಾನು ಟೈಮ್ ತಗೊಳ್ಳಲ್ಲ ಅಂತ ಹೇಳಿ ಸುಮಾರು ಸಿನಿಮಾಗಳನ್ನ ಮಾಡಿ ಅವರ ಗ್ರಾಫ್ನ ಹಾಳು ಮಾಡ್ಕೊಳ್ಳೋದು ಸರಿ ಹೋಗೋದಿಲ್ಲ. ಸಿನಿಮಾನ ಮಾಡಲೇಬೇಕು, ಸಿನಿಮಾ ಕೊಡಲೇಬೇಕು ಅನ್ನೋ ಛಲದಲ್ಲಿ, ಸಿನಿಮಾ ಕೊಡಲೇಬೇಕು ಅನ್ನೋ ಛಲ ತುಂಬ ಒಳ್ಳೆಯದು. ಆದರೆ ಅದರಿಂದ ಗ್ರಾಫ್ ಹಾಳಾಗುತ್ತೆ ಅಂದರೆ ಅದನ್ನು ಸ್ವಲ್ಪ ಡಿಲೇ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ನಮ್ಮಲ್ಲೇ ಕೆಲವರು ಸುಮಾರು ಸಿನಿಮಾಗಳನ್ನ ಒಪ್ಕೊಂಡು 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 ಅವರ ಗ್ರಾಫ್ ಇಳಿಯೋ ರೀತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ನಿಧಾನಕ್ಕೆ ಅಪ್ ಆಗ್ತಾ ಇದೆ, ಬಟ್ ಒಂದು ಸಲ ಡೌನ್ ಆದಮೇಲೆ ಮತ್ತೆ ಮೇಲ್ ಬರೋದು ಸ್ವಲ್ಪ ಕಷ್ಟ ಆಗುತ್ತೆ, ಎಫರ್ಟ್ಸ್ ತುಂಬಾನೇ ಬೇಕಾಗುತ್ತೆ. ಈ ಟೈಮ್ ಹಾಗೂ ಗ್ರಾಫ್ನ ಕನ್ಸಿಸ್ಟೆಂಟ್ ಆಗಿ ಮೇಂಟೈನ್ ಮಾಡೋದು ಕೂಡ ಇಂಡಸ್ಟ್ರಿಗೆ, ಹಾಗೆ ತಮ್ಮ ಇಂಡಿವಿಜುವಲ್ ಪ್ರೊಫೈಲ್ನ ಮೇಂಟೈನ್ ಮಾಡೋದಕ್ಕೆ, ಆ ಸ್ಟಾರ್ಡಮ್ನ ಹಾಗೆ ಉಳಿಸ್ಕೊಳ್ಳೋದಕ್ಕೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಪಾಯಿಂಟ್. ಇನ್ನು ನೆಕ್ಸ್ಟ್ ಹೀರೋಯಿನ್ಸ್. ಹೀರೋಯಿನ್ ಹಾಗೆ ಬೇರೆ ಕ್ಯಾರೆಕ್ಟರ್ಗಳಿಗೆ ಬೇರೆ ಭಾಷೆಯವರಿಂದ ಹೀರೋಯಿನ್ನ ಕರ್ಸ್ಕೊಳ್ಳೋದು, ಬೇರೆ ಭಾಷೆಯ ಹೀರೋಯಿನ್ನ ಹಾಕೊಂಡು ಸಿನಿಮಾಗಳನ್ನ ಮಾಡೋದು. ಇದನ್ನ ನೀವು ತುಂಬಾ ಮುಂಚೆಯಿಂದನೂ 10 ವರ್ಷ 20 ವರ್ಷ ಮುಂಚೆಯಿಂದನೂ ಈ ಒಂದು ಟ್ರೆಂಡ್ನ ನೋಡಿರ್ತೀರ. ಆಗ ಇದೊಂದು ಹೈಪ್ ಕೊಟ್ಟಿದ್ದಂತ ಒಂದು ಟ್ರೆಂಡ್ ಆಗಿತ್ತು. ಇವತ್ತಿಗೂ ಅದೇ ಫಾಲೋ ಮಾಡ್ತಾ ಇದ್ದಾರೆ. ಬೇರೆ ಇಂಡಸ್ಟ್ರಿಗಳಿಂದ ಹೀರೋಯಿನ್ನ ಕರ್ಸ್ಕೊಂತಾರೆ ಅಥವಾ ಬೇರೆ ಆರ್ಟಿಸ್ಟ್ಗಳನ್ನ, ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ಗಳನ್ನ ಕರ್ಸ್ಕೊಂತಾರೆ. ಇದು ಜನಗಳನ್ನ ಅಟ್ರಾಕ್ಟ್ ಮಾಡೋದಕ್ಕೆ ಅಷ್ಟೇ. ಆದರೆ ನಿಜವಾಗ್ಲೂ ಅಟ್ರಾಕ್ಟ್ ಆಗ್ತಾರೆ. ಅದರಲ್ಲೂ ಎಸ್ಪೆಷಲಿ ಅದು ಪ್ಯಾನ್ ಇಂಡಿಯಾ ಅಂತಂದಾಗ ಅದು ತುಂಬ ದೊಡ್ಡದಾಗಿ ಇಂಪ್ಯಾಕ್ಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಪುಷ್ಪ, ಅದರಲ್ಲಿ ನಮ್ಮ ಕನ್ನಡಿಗರು ಇದ್ದಾರೆ ಅಂತಾನೆ ಕೆಲವರು ನೋಡ್ತಾರೆ, ಇನ್ನು ಕೆಲವರು ಅಲ್ಲು ಅರ್ಜುನ್ ಇದ್ದಾರೆ ಅಂತ ನೋಡ್ತಾರೆ, ಇನ್ನು ಕೆಲವರು ಹೀರೋಯಿನ್ಗೋಸ್ಕರ ನೋಡ್ಬೋದು, ಗೊತ್ತಿಲ್ಲ. ನೀವು ಯಾವುದಕ್ಕೆ ನೋಡ್ತೀರಾ ಅನ್ನೋದನ್ನ ಆ ರೀತಿ ನಮ್ಮ ಇಂಡಸ್ಟ್ರಿಯವರು ಇದ್ದಾರೆ ಅಂತ ನೋಡ್ತೀರಾ, ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ಆ್ಯಂಡ್ ಫೈನಲ್, ನಾ ಕೊನೆ ಹಂತಕ್ಕೆ ತಲುಪಾಯಿತು. ಅದನ್ನು ನಾನು ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ಈ ಎಪಿಸೋಡ್ನ ಇಲ್ಲಿಗೆ ಮುಗಿಸ್ತೀನಿ.
ಸಾಕು, ಇಷ್ಟಕ್ಕೆ ನಿಲ್ಲಿಸ್ಬೋದಲ್ಲ?
<laughs> ತುಂಬ ದೂರ ಹೋಗಿದ್ದೀನಿ, ಪೂರ್ತಿ ಮುಗಿಸಿನೇ ತಿರುಗಿ ಬರಕ್ ಸಾಧ್ಯ.
ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವೀಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.